ಹಾಯ್, ಪಾಟ್ನೊಳಗೆ ಮಲ್ಲಿಗೆ ಹೂವಿನ ಗಿಡ ಹಚ್ಚೀನಿ ರೀ. ಇದು ಎಲ್ಲ ಹೆಂಗೆ ಬಾಡ್ಯದ ನೋಡ್ರಿ. ಇದಿಷ್ಟು ಬಾಡಿದ್ರಾಗ ಮಲ್ಲಿಗೆ ಹೂವು ಹೆಂಗೆ ಸಿಗ್ತದ ಅಂತ ಹೇಳ್ತೀನಿ ರೀ ನಿಮಗೆ. ನೋಡಿರಿ ಇಲ್ಲಿ ಗಿಡ ಎಲ್ಲ ಹೆಂಗೆ ಬಾಡ್ಯದ ನೋಡ್ರಿ. ಇಲ್ಲಿ ಪೂರಾ ಬಾಡ್ಬಿಟ್ಟದ್ರಿ. ಎಲ್ಲಿ ನೋಡ್ರಿ, ಎಲ್ಲಿ ನೋಡ್ರಿ, ಹ್ಞೂ ನೋಡ್ರಿ. ಆದರೂ ಮ್ಯಾಗೆಲ್ಲ ಬಾಡ್ಯದ, ತಳಗ ಇಷ್ಟೆಲ್ಲ ಸಿಗ್ತದ ನೋಡ್ರಿ. ಇಷ್ಟೆಲ್ಲ ಸಿಗ್ತು ಮತ್ತು ಮಗ್ಗಿ ಆಗಕತ್ತವ, ಇಷ್ಟು ಹೂವು ಆಗ್ಯಾವ ಇದ್ರೊಳಗೆ. ಹೆಂಗಾಯ್ತು ಅನ್ನೋದು ನಿಮಗೆ ಹೇಳ್ತೀನಿ ರೀ. ಇದು ಬಾಡಾಕತ್ತಿತ್ರೆ ಅದ್ರ ಸಂಬಂಧ ಇದಕ್ಕೆ ಏನೇನು ಹಾಕಿನ ಅನ್ನೋದು ಹೇಳ್ತೀನಿ ರೀ. ಒಂದು ಜಗ್ ತೊಗೋಬೇಕ್ರಿ. ಜಗ್ ಒಳಗೆ ಉಳ್ಳಾಗಡ್ಡಿ ಸಿಪ್ಪಿ ಮತ್ತು ಇವು ಬಾಳೆಹಣ್ಣು ತಿಂದದು ಉಳ್ದಿರ್ತದಲ್ಲ ರೀ ಸಿಪ್ಪಿ, ಇವೆಲ್ಲ ಹಾಕ್ಬೇಕ್ರಿ ಇದ್ರಾಗ. ಮತ್ತು ಇದಕ್ಕೆ ಅಕ್ಕಿ ತೊಳೆದ ನೀರು, ಬ್ಯಾಳಿ ತೊಳೆದ ನೀರು, ಮತ್ತು ಹೀರಿಕಾಯಿ ಹೆರ್ಚಿದ್ದು, ಬಟಾಟೆ ಹೆರ್ಚಿದ್ದು ಇವೆಲ್ಲ ಇದ್ರೊಳಗೆ ಹಾಕಿ ನೀರು ಹಾಕಿ ಇಡ್ಬೇಕ್ರಿ. ಒಂದು ಎರಡು ದಿವಸ ಮುಚ್ಚಿಡ್ಬೇಕ್ರಿ. ಹಿಂಗೆ ಎರಡು ದಿವಸ ಆದಮೇಲೆ ತೆಗಿಬೇಕ್ರಿ. ತೆಗೆದು ಇದ್ರೊಳಗೆ ನೀರು ಏನು ಇರ್ತದಲ್ರಿ, ಒಂದು ಬಕೆಟ್ ನೀರು ತೊಗೋಬೇಕ್ರಿ ಬೇರೆ. ಇದು ಡೈರೆಕ್ಟ್ ಗಿಡಕ್ಕೆ ಯೂಸ್ ಮಾಡಬಾರ್ದು ರೀ, ಇದಕ್ಕೆ ಶಕ್ತಿ ಹೆಚ್ಚು ಬಂದಿರ್ತದೆ. ಅದಕ್ಕೆ ಏನು ಮಾಡಬೇಕು, ಒಂದು ಬಕೆಟ್ ಅಷ್ಟು ನೀರು ತೊಗೋಬೇಕ್ರಿ. ಈ ಬಕೆಟ್ ನೀರೊಳಗೆ ರೀ ಇವು ನೀರು ಹಾಕ್ಬೇಕ್ರಿ. ಇದು ನಾನು ನಿಮಗೆ ತೋರ್ಸಾಕತ್ತೀನಿ ರೀ ಸದಾ. ಅಂದ್ರೆ ಇದು ನಾನು ಎರಡು ದಿವಸ ನಾ ಇಟ್ಟಿಲ್ಲ ರೀ, ಹಂಗೆ ನಿಮಗೆ ತೋರಿಸ್ಲಿಕತ್ತೀನಿ. ಆದ್ರೆ ಇಟ್ರೆ ಇವು ನೀರು ಕಪ್ಪು ಬರ್ತಾವ್ರಿ ಒಂದು ಸ್ವಲ್ಪ. ಹಿಂಗೆ ಹಾಕ್ಬೇಕ್ರಿ. ಹಾಕಿ ಇವು ನೀರು ಏನು ಅದಾವಲ್ಲ ಇವು ಗಿಡಕ್ಕೆ ಹಾಕ್ಬೇಕ್ರಿ. ಎಲ್ಲ ಪಾಟ್ನಾಗಿದ್ದ ಗಿಡಗಳಿಗೆಲ್ಲ ಹಾಕ್ಬೇಕ್ರಿ. ಅಂದ್ರೆ ಗಿಡಗಳು ಚಂದಂಗೆ ಬೆಳಿತಾವೆ. ಮತ್ತು ಇದನ್ನು ಇದು ವೇಸ್ಟ್ ಆಗಂಗಿಲ್ಲ ರೀ. ಇದು ಏನು ಮಾಡೋದ್ರಿ, ಒಂದು ಬ ಒಂದು ದೊಡ್ಡ ಬಕೆಟ್ನೊಳಗೆ ಮಣ್ಣು ಹಾಕ್ಬೇಕ್ರಿ. ಹಾಕಿ ಇದನ್ನೂ ಅದ್ರೊಳಗೆ ಹಾಕಬೇಕು, ಮತ್ತು ಅದ್ರ ಮೇಲೆ ಮಣ್ಣು ಹಾಕಬೇಕು. ಅಂದ್ರೆ ಇದನ್ನೂ ಒಂದು ಗೊಬ್ಬರ ಆಗ್ತದೆ ರೀ ಗಿಡಗಳಿಗೆ. ಇದನ್ನೂ ಕೆಡಂಗಿಲ್ಲ, ಇದ್ರೊಳಗಿನ ನೀರು ಕೆಡಂಗಿಲ್ಲ. ಇವು ನೀರೇನದಾವ ಗಿಡಕ್ಕೆ ಹಾಕ್ಬೇಕ್ರಿ. ಈಗ ಇದ್ರೊಳಗೆ ಹಿಂಗೆ ನೀರು ಹಾಕ್ಬೇಕ್ರಿ. ಇವು ನೀರು ಏನದಾವ ತಿಂಗ್ಳಿಗೆ ಒಂದು ಸಲ ಇಲ್ಲ ಹದಿನೈದು ದಿವ್ಸಿಗೆ ಒಂದು ಸಲ ಯೂಸ್ ಮಾಡ್ಬೇಕ್ರಿ. ಹಿಂಗೆ ದಿನ ದಿನ ಹಾಕಕ್ಕೆ ಹೋಗ್ಬಾರ್ದು ರೀ. ಇನ್ನು ನೋಡಿರಿ ಗಿಡ ಎಲ್ಲ ಹೆಂಗೆ ಬಾಡ್ಯದ, ಇಲ್ಲೆಲ್ಲ ಹೆಂಗೆ ಬಾಡಿದ್ದದ. ಆದ್ರೆ ಇಲ್ಲಿ ಮಾತ್ರ ಈ ನೀರು ಹಾಕಿಂದ ಹಿಂಗೆ ಸಿಗ್ತದ ನೋಡ್ರಿ ತಳಗ. ಇಷ್ಟು ಹೂವು ಆಗ್ಯಾವ. ನನ್ಗೆ ಗಾರ್ಡನಿಂಗ್ ಮಾಡೋದಂದ್ರೆ ಭಾಳ ಇಷ್ಟ ರೀ. ನಾ ಮಾಡ್ತೀನಿ. ಇನ್ನೂ ಭಾಳ ಗಿಡಗಳು ಅದಾವು, ಅವೆಲ್ಲ ತೋರಿಸ್ತೀನಿ ನಿಮಗೆ, ಇನ್ನೊಂದು ವೀಡಿಯೋದಾಗ ತೋರಿಸ್ತೀನಂತ. ಈಗ ಇದು ಕಂಪ್ ಇದು ಹೆಂಗೆ ಮಾಡೋದು ಅಂತಂದು ನಿಮಗೆ ಹೇಳೀನಿ. ನೀವು ಮಾಡಿರಿ, ಮನೆಯೊಳಗೆ ಪಾಟ್ ಹಚ್ಚಿದ್ರೆ ಮಾಡಿ ನೋಡಿರಿ, ಭಾಳ ಚಂದ ಸಿಗ್ತದ. ಬಾಡಿದ ಗಿಡ ಸತ್ಯಕ್ಕೆ ಸಿಗ್ತದ. ನಮ್ಮದೇ ಇಲ್ಲ ಐತೆ ನೋಡ್ರಿ ಸದ್ಯದ ಹೆಂಗೆ ಹೂವು ಬಿಟ್ಟಾವ ನೋಡ್ರಿ. Thank you.